ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನೀವು ಯಾವ್ದಾರ ಟಿ ವಿ ಚಾನಲ್ ಹಾಕಿ, ನ್ಯೂಸ್ ಚಾನಲ್ಗಳನ್ನ ಟ್ವೆಂಟಿ ಫೋರ್ ಅವರ್ಸಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವಾಗ ಬೇಕಾದ್ರೂ ಆನ್ ಮಾಡಿ, ಅಲ್ಲಿ fix Darshan photo, Renukaswamy photo, Pavithra Gowda photo. Darshan ವಿಚಾರ ಬಿಟ್ಟರೆ ಈ ನ್ಯೂಸ್ ಚಾನಲ್ಗಳಿಗೆ ಬೇರೆ ಏನೂ ಇಲ್ವಾ? ಇಡೀ ಕರ್ನಾಟಕ ಸಮಸ್ಯೆ ದರ್ಶನ್ನ, ದರ್ಶನ ವಿಚಾರ ಬಿಟ್ಟರೆ ಮತ್ತೆ ಎಂಥದ್ದು ಇಲ್ವಾ? ಅವ್ರಿವ್ರು ಅಂತ ಅಲ್ಲ, ನಾನು ಪ್ರತಿಯೊಂದು ನ್ಯೂಸ್ ಚಾನಲ್ ಸಹ ಯಾವ ಮಟ್ಟಕ್ಕೆ ಬರಗೆಟ್ಟೋಗಿದ್ದಾರೆ ಅಂದರೆ ದರ್ಶನ್ ಬಿಟ್ಟರೆ ಯಾರು ಜೀವಂತ ಬದುಕೇ ಇಲ್ಲ ಈ ದೇಶ ಈ ದೇಶದಲ್ಲಿ, ಈ ಭೂಮಿ ಮೇಲೆ ಈ ಭೂಮಿ ಮೇಲೆ ಅದರಲ್ಲೂ ಕರ್ನಾಟಕದಲ್ಲಿ ದರ್ಶನ್, ಪವಿತ್ರ ಗೌಡ, ರೇಣುಕಾಸ್ವಾಮಿ, ಒಂದಷ್ಟು ಜನ ಸುತ್ತಮುತ್ತ, ಇವ್ರನ್ನ ಬಿಟ್ಟರೆ ಯಾರೂ ಬದುಕಿಲ್ಲ. ಅಥವಾ ದರ್ಶನ್ ಅವ್ರ ಹೆಂಡತಿ ಯಾವ ದೇವಸ್ಥಾನಕ್ಕೆ ಹೋಗ್ತಾರೆ, ಎಲ್ಲಿ ಹೋಮ ಮಾಡಿಸ್ತಾರೆ, ಎಲ್ಲಿ ಪೂಜೆ ಮಾಡಿಸ್ತಾರೆ, ಏನು ಇಪ್ಪತ್ನಾಲ್ಕು ಗಂಟೆ ಅವ್ರ ಹಿಂದ್ಗಡೆನೇ ಕ್ಯಾಮ್ರಾ ಇಟ್ಕೊಂಡು ರೆಡಿ ಇರ್ತೀರ ನೀವು? ಏನ್ರಿ ಇಷ್ಟೊಂದು ಅದ್ಗೆಟ್ಟೋಗ್ಬಿಟ್ರೆ? ಏನಾಗಿದೆ ನಿಮಗೆ ದೊಡ್ಡ ರೋಗ ನಿಮಗೆ? ಕೆಲವರಂತೂ ಏನು ನಾವು ಇಂಥದ್ದು ನ್ಯಾಯ ಕೊಡ್ಸೋಕ್ಕೋಸ್ಕರ ಹುಟ್ಟಿರೋದು, ನಮ್ ಬಿಟ್ರಿಲ್ಲ, ನಮ್ಮ ಎಫೆಕ್ಟು ಅಲ್ಲಿ ಏನೇ ಆಗಲಿ, ಅಲ್ಲಿ ಏನೇ ಆದ್ರೂ ನಮ್ಮಿಂದ ಆಯ್ತು ಅಂತ ಕತೆ ಹೊಡಿತೀರಾ. ಇಲ್ಲಿ ದರ್ಶನ್ ಬಿಟ್ರೆ ವಿಚಾರಗಳೇ ಇಲ್ವಾ? ಈ ಮಟ್ಟಕ್ಕೆ ಬಾಯ್ ಬಿಡ್ಕೋತಾ ಇದ್ರಲ್ಲ, ಎಷ್ಟು ವಿಚಾರಗಳಿದೆ. ಆಯಿತು, ದರ್ಶನ್ ಕೇಸ್ ಆಯಿತು, ಎಫ್ ಐ ಆರ್ ಆಗಿದೆ, ಅವರೆಲ್ಲ ಜೈಲಲ್ಲಿದ್ದಾರೆ, ಮತ್ತೆ ಚಾರ್ಜ್ ಶೀಟ್ ಹಾಕ್ತಾ ಇದ್ದಾರೆ, ಅದೇನು ಕಾನೂನು ಪ್ರಕ್ರಿಯೆಗಳೇನು ನಡೀತೆ ನಡೀತಾ ಇದೆ ಬಿಡಿ. ಅದನ್ನು ಅದನ್ನೇ repeat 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 repeat, ಬರೀ ಹಂಗೊಡ್ದಂತೆ ಹಿಂಗೊಡ್ದಂತೆ ಹಿಂಗ್ ಸಾಯಿಸಿದಂತೆ ಎಷ್ಟು ದಿವಸ ಅಂತ ತೋರಿಸ್ತೀರ ಇದನ್ನೇ? ಬೇರೆ ಸಾವಿರ ಸಾವಿರ ಇದಾವಲ್ಲ ಇಲ್ಲಿ, ಬೇಕಾದಷ್ಟು ಇದಾವೆ ಜನಗಳಿಗೆ. ಆಯ್ತಪ್ಪ, ಉಣ್ಣಕ್ ಬರುತ್ತಾ ಉಡಕ್ ಬರುತ್ತೆ. ಇವತ್ತು ದರ್ಶನ್ ಕೇಸು ವಿಚಾರ ಹೇಳ್ಬೇಕು ಆಯ್ತು, ಮತ್ತೆಲ್ಲ ಸತ್ರಂತೆ, ಆಕ್ಸಿಡೆಂಟ್ ಆಯ್ತಂತೆ, ಮತ್ತೊಂದಂತೆ. ಈ ವಿಚಾರಗಳು ಕರ್ನಾಟಕದ ಜನತೆಗೆ ಉಣ್ಣಕ್ಕೆ ಉಡಕ್ಕೆ ಬದುಕಿಗೆ ಏನಾದರೂ ಬರ್ತಾ ಇದಾವ, ಪೂರಕವಾಗಿದಾವ? ನೀವು ತೋರಿಸ್ಬೇಡಿ ಅಂತ ಹೇಳ್ತಾ ಇಲ್ಲ. ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿದಿನ ಅಲ್ಲ ಪ್ರತಿ ಕ್ಷಣ ಬೇಕಾದ್ರೆ ಟಿವಿ ಹಾಕಿ ಬೇಕಾದ್ರೆ ಇವಾಗ ದರ್ಶನ ವಿಚಾರ ಬಿಟ್ಟರೆ ಬೇರೆ ಏನೋ ಬರ್ತಾ ಇದ್ರೆ ಕೇಳಬೇಕು, ಬೇರೆ ಏನು ಬರ್ತಾ ಇಲ್ಲ. ಎಂತೆಂಥ ವಿಚಾರಗಳಿದ್ದಾರೆ ಇವತ್ತು. ಒಳ ಮೀಸಲಾತಿ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ಬೇಕಾಯ್ತು ಇವತ್ತು, ಬಹಳ ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಚರ್ಚೆ ಆಗ್ಬೇಕಾದಂಥ ವಿಚಾರ ಇವತ್ತು ಒಳ ಮೀಸಲಾತಿ ವಿಚಾರ ಚರ್ಚೆ ಆಗ್ಬೇಕಾಯ್ತು. ಎಲ್ಲಿ ಮಾತಾಡ್ತಾ ಇದ್ರಪ್ಪ? ಯಾರು ಡಿಬೇಟೇ ಮಾಡ್ತಾ ಇಲ್ಲ, ಕತೆ ಹೊಡಿತಾ ಇಲ್ಲ, ಯಾಕೆ ಬೇಕಾಗಿಲ್ವಾ? ಅಲ್ಲ, ಸಾಮ ಸಿದ್ದರಾಮಯ್ಯನವರು ಅಂದ್ರೆ ಸಾಮಾಜಿಕ ಅಧಿಕಾರ, ಸಾಮಾಜಿಕ ಸಮಾನತೆ, ಸೋಷಿಯಲ್ ಜಸ್ಟಿಸ್ ಡೈಲಾಗ್ ಹೊಡಿತಾ ಇದ್ರಲ್ವಾ? ಮೀಸಲಾತಿ ಕೊಟ್ಟಿದ್ದೆ ಯಾಕೆ? ದುರ್ಬಲರನ್ನ ಸಬಲರನ್ನ ಮಾಡೋದು, ಧ್ವನಿ ಇಲ್ಲದವ್ರಿಗೆ ಧ್ವನಿ ಆಗೋದು ಅಲ್ವಾ, ಅವ್ರನ್ನ ಗಟ್ಟಿಗೊಳಿಸೋದು, ಸಮಾನ ಮೇಲ್ವರ್ಗ ಒಂದು ಮುಂದೆ ಆಲ್ರೆಡಿ ಮುಂದುವರೆದ ಜಾತಿಗಳು ಪ್ರಬಲರು ಏನಿದ್ದಾರೆ ಅವ್ರು ಅವ್ರಿಗೆ ಸಮಾನವಾಗಿ ತರೋದು, ಇದಕ್ಕೆ ತಾನೇ ಈ ಆಶಯದ ಉಟ್ಕೊಂತಾನೆ ಬಂದಿದ್ದು. ಇದು ಒಳ ಮೀಸಲಾತಿ ಕೇಳ್ತಾರೆ, ಅದರಲ್ಲೂ ಮತ್ತೆ ದುರ್ಬಲರಿದ್ದಾರೆ, ಅದರಲ್ಲೂ ಧ್ವನಿ ಇಲ್ದಾರ ಇದ್ದಾರೆ, ಅವರಿಗೆ ಧ್ವನಿ ಆಗ್ಬೇಕು ಅನ್ನೋ ಕಾರಣಕ್ಕಲ್ವಾ? ಈ ವಿಚಾರದ ಸರ್ಕಾರದ ನಿಲುವೇನು?
ಆ ಸರ್ಕಾರ ಸುತ್ತಮುತ್ತ ಇದ್ರಲ್ಲ, ಬೇರೆ ವಿಚಾರಕ್ಕೆಲ್ಲ ಕತೆ ಹೊಡಿತಿರಲ್ಲ, ನಿಮ್ಗಳ ನಿಲುವೇನು? ನಾನು ಹಿಂದೆ ಒಂದ್ಸಲ ಒಬ್ಬರ ಬಗ್ಗೆ ಮಾತಾಡಿದ್ದೆ, ಬರೆದಿದ್ದೆ, ಸುಮ್ಮನೆ ನೆನಪಿರ್ಬೋದು. ಸದ್ಯಕ್ಕೆ ಸ್ಪಂದಿಸಿದ ಯಾವ ಸೀಮೆ ಸಾಕ್ಷಿ ಪ್ರಜ್ಞೆ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಓ ಅವರಿಲ್ಲ ವರ್ಷಕ್ಕೊಂದ್ಸಲ ಬಂದು ಮಾತಾಡ್ತಾರೆ ಅಂದ್ರು. ಸಿದ್ದರಾಮಯ್ಯನವರು ಅವ್ರ ಬಗ್ಗೆ ಆಪಾದನೆ ಬಂದ ತಕ್ಷಣ ಅವ್ರು ಆ ಕಳ್ಳರಲ್ಲ, ಒಳ್ಳೆಯವರು, ಸಾಚ ಮತ್ತೊಂದು ಅಂತ ಇಮ್ಮಿಡಿಯೇಟೇ ಬಂದು ಪ್ರತಿಕ್ರಿಯೆ ಕೊಡೋಕ್ಕಾಗತ್ತೆ ಮಹಾನ್ ಭಾವರುಗಳಿಗೆ. ಒಳ ಮೀಸಲಾ ವಿಚಾರ ವಿಚಾರ ಬಂದಾಗ ತಿಣುಕ್ತಾವ್ರಲ್ಲ ಯಾಕೆ, ತಿಣ್ಕದ್ ಯಾಕೆ, ಈಗ ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ಮತ್ತೆ ದಲಿತ ಪಕ್ಷ, ದಲಿತರಿಗೋಸ್ಕರ ಇರ್ತಕ್ಕಂಥ ಪಕ್ಷ ಅಂತ ಹೇಳಿ ಹೆಸರೇಳಿ ಉಟ್ಕೊಂಡಂತಹ ಬಹುಜನರು ಅಂತ ಹೇಳಿ, ಆದ್ರೆ ದಲಿತರ ಧ್ವನಿಯಾಗಿದ್ದಂಥ ಅಂಬೇಡ್ಕರ್ ಆಶೆಯನ್ನ ನಾವು ಮಾತ್ರ ಪ್ರತಿಪಾದಿಸೋದು, ನಮ್ಮನ್ ಬಿಟ್ಟರೆ ಬೇರೆ ಯಾರೂ ಇಲ್ಲ, ನಾವೇ ಗುತ್ತಿಗೆ ತಗೊಂಡ್ರು ಅಂತ ಹೇಳಿ ಮಾತಾಡುವ ಒಂದಷ್ಟು ಜನಗಳಿದ್ದಾರೆ. ಮತ್ತೊಂದು ರಾಜಕೀಯ ಪಕ್ಷನು B S P, Bahujan Samajwadi party ಇದೆಯಲ್ಲ, ಇದು ಇದ್ರ ನಿಲುವೇನಿತ್ತು ಇವತ್ತು? ಒಳ ಮೀಸಲಾತಿ ಕೊಟ್ರೆ ದಲಿತರಲ್ಲಿ ಒಡಕುಂಟಾಗುತ್ತೆ, ಒಗ್ಗಟ್ಟು ಹಾಳಾಗುತ್ತೆ ಅಂತ ಹೇಳಿ. ಇದ್ರ ಬಗ್ಗೆ ಏನು ದೊಡ್ಡ ಮಟ್ಟದಲ್ಲಿ ಮಾತಾಡ್ಬೋದಿತ್ತಲ್ಲ. ಹಾಗಾದ್ರೆ ಗಾಂಧೀಜಿ ವಿಚಾರದಲ್ಲಿ ಗಾಂಧೀಜಿ ಏನ್ ಹೇಳಿದ್ರು? ಗಾಂಧೀಜಿನ ಒಂದಷ್ಟು ಜನ ನಮ್ಮ ಹಲವಾರು ಜನ ಈ ಸ್ನೇಹಿತರು ವಿರೋಧ ಮಾಡೋದು ಯಾಕೆ ಅಂದ್ರೆ, ಎರಡು ಓಟನ್ನು ತಪ್ಪಿಸಿದ್ರು, ನಮ್ಗೆ ಎರಡು ಓಟು ಇತ್ತು, ಅದನ್ನ ತಪ್ಪಿಸಿದ್ರು ಗಾಂಧೀಜಿ. ವಾಚಾಮ ಗೋಚರ ಬೈತೀರಾ, ಬಾಯಿ ಬಂದ ಮಾತಾಡ್ತಿರಲ್ವಾ? ಗಾಂಧಿ ಹೇಳಿದ್ದೇನು, ಸಮಾಜ ಒಡೆದೋಗುತ್ತೆ, ದೇಶ ಒಡೆದೋಗುತ್ತೆ ಅನ್ನೋ ಕಾರಣಕ್ಕೆ ಬೇಡ ಅಂತ ಹೇಳಿದ್ರು ಅಂತ ಹೇಳಿ. ಮತ್ ನೀವ್ ಹೇಳ್ತಾ ಇರೋದೇನು ಇವತ್ತು ಒಳ ಮೀಸಲಾತಿ ಕೊಟ್ರೆ ಸಮುದಾಯ ಒಡೆದೋಗುತ್ತೆ ಅಂದ್ರೆ, ಮತ್ ಗಾಂಧೀಜಿ ವಿಚಾರ ನೀವು ಪೂರಕ ಮಾತಾಡ್ದಂಗಾಯ್ತಲ್ಲ. ಗಾಂಧಿನ ವಿರೋಧಿಸುವ ಯಾವ ನೈತಿಕತೆ ನಿಮ್ಗೆ ಇವತ್ತಿದೆ ಅಲ್ವಾ? ಸಾಮಾಜಿಕ ಅಧಿಕಾರ, ಸೋಷಿಯಲ್ ಜಸ್ಟಿಸ್ ಬಗ್ಗೆ ಮಾತಾಡೋ ಸಿದ್ದರಾಮಯ್ಯನವರು ಏನು ನಿಲುವೇನು ಒಳ ಮೀಸಲಾತಿ ಬಗ್ಗೆ ಇವತ್ತು? ಯಾಕೆಂದ್ರೆ ಅವ್ರ ಸೀಟೇ ಗಟ್ಟಿ ಇಲ್ಲ, ಅವ್ರದ್ದೇ ಅದುರಾಡ್ತಾ ಇದೆ, ಯಾವ ಬೇಕಾದ್ರೂ ಕೆಳಗಿಳಿಬೋದು. ಆಮೇಲೆ ಇನ್ನೊಬ್ಬ ಮುಖ್ಯಮಂತ್ರಿ ಬಂದು ಅವನು ಕತೆ ಹೊಡಿಬೇಕಲ್ಲ, ಅವರು ಇಲ್ಲ ನಾನು ಇನ್ನೂ ಅಧ್ಯಯನ ಮಾಡ್ತಾ ಇದ್ದೀನಿ, ಕೋರ್ಟ್ ತೀರ್ಪು ನೋಡ್ತಾ ಇದ್ದೀನಿ, ಕಾನೂನು ಪಂಡಿತರ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ, ಒಂದಷ್ಟು ದಿವಸ ಬೇಕು ಅಲ್ವಾ? ಮತ್ತೆ ಈ ವಿಚ ಈ ಇದರಲ್ಲಿ ಇನ್ನೊಂದಷ್ಟು ಜನ ನಂಗೆ ಸ್ನೇಹಿತರು ಹೇಳಿದ್ರು, ಯಾರು ಒಳ ಮೀಸಲಾತಿ ವಿರೋಧ ಮಾಡುವ ಒಂದಷ್ಟು ಇದೆಯಲ್ಲ, ಅಲ್ಲೇ ಅಲ್ಲೇ ದಲಿತರಲ್ಲಿರ್ತಕ್ಕಂಥ ಒಂದೊಂದು ಪಂಗಡ ಇದೆಯಲ್ಲ, ಅವರು ಇಲ್ಲ ಒಳ ಮೀಸಲಾತಿ ವಿಚಾರ ನಮ್ದೇನು ತಕರಾರಿಲ್ಲ, ಖಂಡಿತ ಕೊಡ್ಬೇಕು ನಿಜ, ಆದರೆ ವೈಜ್ಞಾನಿಕವಾದ ಸರ್ವೆ ಆಗಿದೆಯಾ, ಕರಾರುವಕ್ಕ ಸರ್ವೆ ಆಗಿದೆಯಾ? ಸರಿಯಾಗಿ ಆಗಿಲ್ಲ. ಯಾರು ಜಸ್ಟಿಸ್ ಸದಾಶಿವ ಆಯೋಗ ಏನಿದೆ, ಸದಾಶಿವ ಜಸ್ಟಿಸ್ ಸದಾಶಿವ ಇದ್ರಲ್ಲ, ಆ ಆಯೋಗದಲ್ಲಿ ವೈಜ್ಞಾನಿಕವಾದ ಕರಾರುವಕ್ಕಾದ ಸರ್ವೆಗಳು ಅಧ್ಯಯನಗಳು ಆಗಿಲ್ಲ, ಆ ಕಾರಣ ವಿರೋಧಿಸ್ತಾ ಇದೀವಿ ವಿನಃ ನಮ್ಗೇನು ವಿರೋಧ ಇಲ್ಲ ಅಂತ ಹೇಳ್ತಾರೆ ಅವರು ಅಲ್ವಾ? ಕಾಂತರಾಜ್ ವರದಿ ಬಗ್ಗೆ ಮತ್ತೇನ್ ಹೇಳ್ತೀರಾ? ಒಕ್ಕಲಿಗರು ಇದನ್ನೇ ತಾನೇ ಕೇಳಿದ್ದು. ಇದೇ ಒಕ್ಕಲಿಗ ಸಮುದಾಯದವರು ಒಂದಷ್ಟು ಲಿಂಗಾಯತರೆಲ್ಲ ಕಾಂತರಾಜ್ ವರದಿನ ವಿರೋಧ ಮಾಡಿದಾಗ ಅದು ಬೇಡ, ಸರಿಯಾದ ವೈಜ್ಞಾನಿಕವಾಗಿ ಸರ್ವೆ ಆಗಿಲ್ಲ, ಸರಿಯಾಗಿ ತನಿಖೆ ತರುವೆ ಆದ್ಮೇಲೆ ಬೇಕಾದ್ರೆ ಅನುಷ್ಠಾನ ತರಲಿ ಅಂತ ಹೇಳಿದಾಗ ಒಂದಷ್ಟು ಜನ ಏನ್ ಮಾತಾಡಿದ್ರಿ? ಹೊರಗಡೆ ಬರ್ಲಿ ಬಿಡ್ರಿ, ಅದು ಫಸ್ಟ್ ಅದು ಬರ್ಲಿ, ಅದೇನಿದೆ ಅಂತ ಆಮೇಲೆ ನೋಡೋಣ. ನೀವು ಒಕ್ಕಲಿಗರು ಲಿಂಗಾಯತರು ಕಮ್ಮಿ ಇದೆ ಅಂತ ಕಾರಣಕ್ಕೆ ವಿರೋಧ ಮಾಡ್ತಾ ಇದ್ರಾ, ಅಲ್ಲಿ ಕಮ್ಮಿ ಕೋಟ್ ಮಾಡಿದ್ರೆ ಅಂತ ಕಾರಣಕ್ಕೆ ನೀವು ತುಂಬಾ ಜಾಸ್ತಿ ಇದೆ ಅನ್ಕೊಂಡು ನೀವೇ ಅನುಭವಿಸ್ತಾ ಇದ್ರಲ್ಲ ಅಲ್ವಾ? ಕಾಂತರಾಜ್ ವರದಿಯಲ್ಲಿ ಒಕ್ಕಲಿಗ ಇವ್ರಿಗೆ ಒಕ್ಕಲಿಗರು ಏನ್ ಹೇಳೋದು, ಕಾಂತರಾಜ್ ವರದಿಯಲ್ಲಿ ಒಕ್ಕಲಿಗರು ಏನಿದ್ದಾರೆ ಆಲ್ರೆಡಿ ಏನಿದ್ದಾರೆ ಅದಕ್ಕಿಂತ ಕಮ್ಮಿ ಇದ್ದಾರೆ ಅಂತ ಪ್ರತಿಪಾದಿಸಿದೆ ಅಂತ ಹೇಳಿದ್ದಾರೆ. ಆ ಕಾರಣಕ್ಕೆ ನಾವು ಆ ಅದನ್ನು ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಸರ್ವೆಗಳಾಗಬೇಕು. ಎಷ್ಟೋ ಮನೆಗಳಿಗೆ ಬಂದಿಲ್ಲ, ಉದಾಹರಣೆ ನಮ್ಮ ಮನೆಗೂ ಬಂದಿಲ್ಲ, ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಮನೆಗೆ ಬಂದಿಲ್ಲ, ಯಾರೂ ಬಂದಿಲ್ಲ ಈ ತರ ಹೇಳ್ತಾ ಇದ್ದಾರೆ. ಫಸ್ಟ್ ತಯಾರಿ, ಪೂರ್ವ ತಯಾರಿ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ನಾವು ವಿರೋಧ ಮಾಡ್ತೀವಿ ಅಂತ ಒಕ್ಕಲಿಗರು ಹೇಳ್ತಾರೆ, ಲಿಂಗಾಯತರು ಹೇಳ್ತಾರೆ ಅಲ್ವಾ? ಈಗ ನೀವ್ ಹೇಳ್ತಾ ಇದ್ರಲ್ಲ ಸದಾಶಿವ ಆಯೋಗ ಅದು ಸರಿಯಾದ ರೀತಿಯ ವೈಜ್ಞಾನಿಕ ಆಗಿಲ್ಲ ಅಂತ ನೀವ್ ಹೇಳ್ತಾ ಇದ್ರ, ವ್ಯತ್ಯಾಸ ಏನ್ ಬಂದ್ ಮತ್ತೆ? ಅವ್ರನ್ನ ಕೇಳೋ ನೈತಿಕತೆ ನಿಮ್ಗೇನು ಇವತ್ತು ಅಲ್ವಾ? ಅವ್ರವ್ರ ಬುಡಕ್ ಬಂದಾಗ ತಾನೇ ಗೊತ್ತಾಗೋದು. ಅದಕ್ಕೆ ನಾನು ಪದೇ ಪದೇ ಹೇಳೋದು, ಎಲ್ಲರ ಯೋಗ್ಯತೆ ಗೊತ್ತಾಗೋದು ಸಮಯ ಸಂದರ್ಭಗಳು ಬಂದಾಗ. ಯಾವ ಸಮಯ ಬರುತ್ತೆ, ಯಾವ ಸಂದರ್ಭ ಬರುತ್ತೆ, ಆವಾಗ ಗೊತ್ತಾಗುತ್ತೆ ಇವ್ರ ವ್ಯಕ್ತಿತ್ವ ಏನು, ಬಣ್ಣಗಳೇನು ಅಲ್ವಾ, ಇವರ ನಿಯತ್ಗಳೇನು, ಹಾರಾಟಗಳೇನು. ಇವತ್ತು ಸರ್ಕಾರದಲ್ಲಿ ಇದ್ದೀರಾ, ಎಷ್ಟೋ ಜನ ದಲಿತ ಲೀಡರ್ಗಳಿದ್ರಲ್ಲಪ್ಪ ಸರ್ಕಾರದಲ್ಲಿ, ಮಂತ್ರಿಗಳಾಗಿಲ್ವಾ? A I C C president ಆಗಿದ್ದೀರಾ, ಒಳ್ಳೊಳ್ಳೆ ಖಾತಲ್ಲಿ ಇದ್ದೀರಾ, ಅವ್ರು ಏನ್ ನಿಲ್ವೇನೋ ಅವ್ರದ್ದು? ಮಲ್ಲಿಕಾರ್ಜುನ್, ನೇರವಾಗಿ ಹೇಳ್ತೀನಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ನಿಲ್ವೇನೋ, ಪ್ರಿಯಾಂಕ ಖರ್ಗೆ ಅವ್ರು ನಿಲ್ವೇನು ಇವತ್ತು, ಮಹಾದೇವಪ್ಪವ್ರು ನಿಲ್ವೇನು, ಹಂಗಾದ್ರೆ ಮುನಿಯಪ್ಪವ್ರು ನಿಲ್ವೇನೋ ಒಳ ಮೀಸಲಾತಿ ವಿಚಾರದಲ್ಲಿ ಮಾತಾಡಿ. ಮತ್ತೆ ಕರ್ನಾಟಕದ ಸಾಕ್ಷಿ ಪ್ರಜ್ಞೆಗಳಿದಾರಲ್ಲ ಅವ್ರು ನಿಲ್ವೇನೋ, ಯಾಕೆ ಮಾತಾಡ್ತಾ ಇಲ್ಲ? ಕೊಡ್ಬೇಕಲ್ವ ಅದನ್ನ ಒಳ ಮೀಸಲಾತಿ ವಿಚಾರದಲ್ಲಿ? ಸಿದ್ದರಾಮಯ್ಯನವ್ರು ನಿಲ್ವೇನೋ? ಓ, ಸಿದ್ದರಾಮಯ್ಯನವ್ರನ್ನ ಒಂದು ಚೂರು ಟೀಕೆ ಮಾಡ್ಬಿಟ್ರೆ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡ್ಬಿಡ್ತೀರ ನೀವಲ್ವಾ? ಕಾರ್ಯಕ್ರಮ ಛಲಗಳು. ಈ ಬರಹಗಾರರು ಅನ್ಸ್ಕೊಂಡ್ರು ನಿಮ್ಮ ಬರವಣಿಗೆ ಮುಖಾಂತರ, ನಿಮ್ಮ ನಿಮ್ಮ ಸಾಹಿತ್ಯದ ಮುಖಾಂತರ ಹೆಸರು ಮಾಡಬೇಕು. ಚಿಲ್ಲರೆ ರಾಜಕಾರಣ ಮಾಡೋದಲ್ಲ, ಚಿಲ್ಲರೆ ರಾಜಕಾರಣ ಮಾಡೋದಲ್ಲ. ಲಂಕೇಶಿಂದ ಕಲ್ತಿದ್ ನಾವು ಅದನ್ನೇ. ಆಡಳಿತ ಪಕ್ಷವನ್ನ ವಿರೋಧ ಪಕ್ಷವನ್ನು ನೋಡೋದು, ವಸ್ತುನಿಷ್ಠ ವಿರೋಧ ಮಾಡೋದು, ಸೈದ್ಧಾಂತಿಕ ಬದ್ಧತೆ ಮುಖ್ಯ. ನಿಮ್ ಯೋಗ್ಯತೆಗಳು ಯಾವ ಸೈದ್ಧಾಂತ ಬಗ್ಗೆ ಬದ್ಧತೆ ಇದ್ದಾರೆ? ಸರ್ಕಾರ ಟೀಕೆ ಮಾಡ್ಬಿಟ್ರೆ, ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಟೀಕೆ ಮಾಡ್ಬಿಟ್ರೆ ಕಾರ್ಯಕ್ರಮನೇ ಕ್ಯಾನ್ಸಲ್ ಮಾಡ್ಬಿಡ್ತೀರಾ. ನಿಮ್ ಹಣೆ ಬರಕ್ಕೆ ಹೇಳ್ತೀನಿ ಅದನ್ನ ಖಂಡಿತ ಮುಖ ಮೂತಿ ನೋಡಿದಾಗ ಮಾತಾಡ್ತೀನಿ. ನೀವ್ ಯಾರಾದ್ರೂ ನನಗೇನಾಗಬೇಕು? ನಿಮ್ ನಿಮ್ ಮಕ್ಳಿಗೆ ಸರ್ಕಾರ ಪಕ್ಷಗಳಲ್ಲಿ ನಿಮ್ ನಿಮ್ ಮಕ್ಳಿದಾರಲ್ಲ, ಅವ್ರ ಬುಡಕ್ಕೇನ ಬಂದ್ಬಿಡುತ್ತೆ, ಅವ್ರಿಗೇನಾದ್ರು ಒಂದು ಮಾಡ್ಕೊಡ್ಬೇಕು ವ್ಯವಸ್ಥೆ. ಅದಕ್ಕೆ ಆ ಭಾಸ್ಕರ್ ಹೇಳಿದಾಗೆ ಛಲಗಿರಿ ಚಮಚಗಿರಿ ಮಾಡ್ತೀರಿ ನೀವು, ಭಯಂಕರ ಸಾಹಿತಿಗಳು ನೀವೆಲ್ಲ. ಅದಕ್ಕೆ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡ್ಬಿಡ್ತೀರಾ. ನಿಮ್ಮ ಹಣೆ ಬರಕ್ಕೆ ನಾನು ಎಲ್ಲನೂ ಒದರ್ತೀನಿ ನೋಡಿ, ನಿಮ್ಗೆ ನಿಮ್ಗೆಲ್ಲನೂ ಬಿಚ್ಚು ಒದರ್ತೀನಿ, ನನಗೆ ಗೊತ್ತಿದೆ. ನಾನು ಹೇಳೋದು ಈ ಬರಗೆಟ್ಟ ಟಿವಿ ಮಾಧ್ಯಮಗಳಿಗೆ ದರ್ಶನ್ ಬಿಟ್ರೆ ಬೇರೆ ಗತಿನೇ ಇಲ್ವಾ? ಇಷ್ಟು ಅಸಹ್ಯ ಆಗೋಗ್ಬಿಟ್ರಾ? ಸಾವಿರ ಸಾವಿರ ಸಮಸ್ಯೆಗಳದು ಕರ್ನಾಟಕದಲ್ಲಿ. ತೆಗಿರಿ ಒಳ ಮೀಸಲಾತಿ ವಿಚಾರದಲ್ಲಿ ತೆಗಿರಿ, ಅಥವಾ ಕರ್ನಾಟಕಕ್ಕೆ ಏನ್ ಪಾಲು ಬರಬೇಕು ಅದ್ರ ಬಗ್ಗೆ ವೈಜ್ಞಾನಿಕ ಜನಗಳಿಗೆ ಮನವರಿಕೆ ಮಾಡ್ಕೊಡ್ರಿ ನೋಡೋಣ. ಯೋಗ್ಯತೆ ಅಲ್ವಾ? ಅದನ್ನ ಕೇಳೋ ಬುದ್ಧಿಜೀವಿಗಳು ಇವತ್ತು ಏನಾಗಿದ್ರೆ ಬುದ್ಧಿಜೀವಿಗಳು? ಯಾರು ಬುದ್ಧಿಜೀವಿಗಳು ನೀವು? ಲದ್ದಿ ತಿಂತ ಇದ್ರ ನೀವೆಲ್ಲ ಕುತ್ಕೊಂಡು ಇವತ್ತು.
ಗಂಜಿ ಕೇಂದ್ರ ಮಾಡ್ಕೊಂಡಿದ್ರಲ್ಲ. ಸಂಘಿಗಳಿಗೂ ಇವ್ರಿಗೆ ವ್ಯತ್ಯಾಸ ಏನ್ರಿ? ಸನಾತನಿಗಳಿಗೂ ಇವ್ರಿಗೆ ವ್ಯತ್ಯಾಸ ಏನು? ಅದಕ್ಕೆ ತೇಜಸ್ವಿ ಹೇಳ್ತಾ ಇದ್ದು, ಒಂದೇ ನಾಣ್ಯದ ಎರಡು ಮುಖಗಳು ಇವರೆಲ್ಲ. ಅವಕಾಶ ಸಿಕ್ಕಿದ್ರೆ ಅವ್ರಿಗಿಂತ ದೊಡ್ಡ ಸ್ವಾರ್ಥಿಗಳಾಗ್ತಾರೆ ಅಂತ. ಇವ್ರು ಆಗಿದ್ದಾರೆ. ಅವ್ರು ಏನ್ ಸ್ವಾರ್ಥ ಮಾಡಿದ್ರು? ಯಾವ ಕಾರ್ಯಕ್ರಮ, ಲಂಕೇಶ್ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿದ್ರು, ಲಂಕೇಶ್ ವಿರುದ್ಧವಾಗಿ ಲಂಕೇಶ್ ಸಮಾಧಿ ಕಟ್ಟಕ್ ಹೋಗಿದಾರಲ್ಲ, ಈ ನೀಚರ ಬಗ್ಗೆ ನಾನು ಮಾತಾಡ್ತೀನಿ, ಖಂಡಿತ ಮಾತಾಡ್ತೀನಿ, ಮುಖ ಮೂತಿ ನೋಡ್ದಂಗೆ ಮಾತಾಡ್ತೀನಿ, ಏನ್ ಬೇಕಾದ್ರೂ ಆಗ್ಲಿ ಅದು. ನಮಸ್ಕಾರ.